ನಿಮ್ಮ ಚಪ್ಪಾಳೆಯೇ ನಮ್ಮ ಕಾರ್ಯಕ್ರಮಕ್ಕೆ ಸ್ಫೂರ್ತಿ ಹಾಗೂ ಮೆರುಗು ನೀಡುತ್ತೆ. ಮತ್ತೊಬ್ಬರು ಮುಖ್ಯ ಅತಿಥಿಗಳಾಗಿ ಆಗಮಿಸ
ನಮಗೆ ಸಹಕಾರವನ್ನು ಕೊಡ್ತಾ ಬಂದಿರತಕ್ಕಂಥವ್ರು. ಪ್ರತಿ ವರ್ಷ ಕೂಡ ಕನ್ನಡ ಸಂಘಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನ ನೀಡಿ ನಮ್ಮ ಕಾರ್ಯಕ್ರಮವನ್ನ ಸುಲಭ ಆಗೋದಕ್ಕೆ ನಮ್ಮ ಸಹಕಾರ ಕೊಡ್ತಕ್ಕಂಥವ್ರು. ಹಾಗಾಗಿ ಇವರಿಗೆ ನಮ್ಮ ಕನ್ನಡ ಸಂಘ ಚಿರಋಣಿಯಾಗಿದೆ. ಇದರಲ್ಲೂ ಕೂಡ ಪ್ರಥಮ ಒಂದು ಬಹುಮಾನ ಪಡ್ಕೊಂಡಿದ್ದಾರೆ, ಅವರಿಗೆ ಧನ್ಯವಾದಗಳು. ಮುಂದಿನ ಭಾಗವಾಗಿ ಪ್ರತಿಯೊಬ್ಬರು ಕೂಡ ನಮ್ಮೊಂದಿಗೆ ಅವರು ಕೈ ಜೋಡಿಸಿ ತಮ್ಮ ಯಶಸ್ವಿಯಲ್ಲಿ ಪಾಲ್ದಾರರಾಗಿದ್ದಾರೆ. ಎರಡನೇ ಬಹುಮಾನವನ್ನ ಕೊಡ್ತಕ್ಕಂಥ ಕನ್ನಡ ಮಿತ್ರರಿಗೆ ಕನ್ನಡ ಸಂಘ ಚಿರಋಣಿ. ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರನ್ನು ಕೂಡ ನಾವು ಆತ್ಮೀಯವಾಗಿ ಗೌರವಿಸ್ತಾ ಇದ್ದೀವಿ.
ಬಹುಮಾನ ಕೊಡ್ಲಿಕ್ಕೆ ಸದಸ್ಯರು. ಉಳಿದಂತೆ ಪರವಾಗಿರ್ತಕ್ಕಂಥ ಬಹುಮಾನ ಪಡ್ಕೊಂಡಿದ್ದಾರೆ. ದಯವಿಟ್ಟು ಬಂದು ವೇದಿಕೆಗೆ ಬಂದು ಸ್ವೀಕರಿಸಬೇಕಾಗಿ ವಿನಂತಿಸ್ತಾ ಇದ್ದೀವಿ. ಅದೇ ರೀತಿ ನಗರ ವಿಭಾಗದ ಪ್ರದೇಶದಲ್ಲಿ ನಗರಸಭೆ KGF ಅವರು.
ರಾಜ್ಯೋತ್ಸವ ಪ್ರಯುಕ್ತ ಯಶಸ್ವಿಯಾಗಿ ಏನು ಗ್ರಾಮಾಂತರ ಪ್ರದೇಶ ಮತ್ತು ನಗರ ಪ್ರದೇಶ 19 ಪಲ್ಲಕ್ಕಿಗಳು ಭಾಗವಹಿಸಿದ್ದ ಕಾರ್ಯಕ್ರಮ. ಈ ವೇದಿಕೆಗೆ ಆಗಮಿಸಿರುವಂಥ, ಉದ್ಘಾಟನೆ ಮಾಡಿದಂಥ ಖ್ಯಾತ ವೈದ್ಯರು, ನಮಗೆ ತುಂಬ ಪರಿಚಿತರು ಆದ ಆದರ್ಶ್ ಕ್ಲಿನಿಕ್ಕು, ಆದರ್ಶ್ ನರ್ಸಿಂಗ್ ಹೋಮು ಡಾಕ್ಟರ್ ಆದಂಥ ನಾಗಪ್ಪ ಸರ್, ಆ ವಿಜಯರಾಘವರೆಡ್ಡಣ್ಣವರೇ, ನಮ್ಮ KSRTC ಘಟಕದ ವ್ಯವಸ್ಥಾಪಕರಾದಂಥ ಶಿವಣ್ಣನವರೇ, ಏನು ಕನ್ನಡ ರಾಜ್ಯೋತ್ಸವ ಆಗಿದ್ದ ದಿವಸ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಆ ಮಕ್ಕಳಿಗೆ, ಆ ಪಲ್ಲಕ್ಕಿಗಳಿಗೆ ಆ ದಿನ ನಾವು ಬಹುಮಾನ ವಿತರಣೆ ಮಾಡೋಕ್ಕಾಗದೇ ಇರುವ ಕಾರಣದಿಂದ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಮಕ್ಕಳ ಪ್ರತಿಭೆಗಳನ್ನು ಗುರುತಿಸಿ ಈ ದಿನ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಮಕ್ಕಳ ಪ್ರತಿಭೆಯನ್ನ ನಾವು ಗುರುತಿಸಿ ಯಾಕೆ ಇದು ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ಕನ್ನಡ ಬೆಳೆಸಬೇಕು, ಉಳಿಸಬೇಕು, ಕನ್ನಡ ಶಾಲೆಗಳು ಉಳಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಮಕ್ಕಳಿಗೂ, ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಇಂಗ್ಲಿಷ್ ವ್ಯಾಮೋಹ ಜಾಸ್ತಿ ಆಗಿದೆ. ಶಾಲೆಗಳಲ್ಲೂ ಕನ್ನಡ ಸರಿಯಾಗಿ ಕಲಿಸ್ತಾ ಇಲ್ಲ ಅಂದ್ರೆ ನಮ್ಮ ಗಮನಕ್ಕೂ ಬಂದಿದೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ. ಯಾಕಂದ್ರೆ ಇಂಗ್ಲೀಷು ಇಂಗ್ಲೀಷು ಅಂತ ಇಂಗ್ಲೀಷಲ್ಲೇ ಮುಳುಗೋಗ್ತಾ ಇದ್ದಾರೆ. ನಮ್ಮ ಮನೆಯಲ್ಲೇ ಕೆಲವರು ನಾವು ನೋಡಿದ್ದೀವಿ, ನಮ್ಮ ರಿಲೇಷನ್ ಮನೆಗಳಲ್ಲೇ ನಾವು ಹೋದಾಗ ಇಂಗ್ಲೀಷಲ್ಲಿ ಸ್ಟೈಲಾಗಿ ಇಂಗ್ಲೀಷಲ್ಲಿ ಮಾತಾಡಿಸ್ತಾ ಇರ್ತಾರೆ. ನಾನು ನೇರವಾಗಿ ಹೇಳಿದ್ದೀನಿ ಅವ್ರಿಗೆ, ಫಸ್ಟ್ ಕನ್ನಡ ಕಲಿಸಿ, ಇಂಗ್ಲೀಷು ಕಲಿಸ್ಬೇಡಿ ಅಂತ ನಾವು ಹೇಳಲ್ಲ.
ಅದೇನಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಬರ್ತಾ ಬರ್ತಾ ನಮ್ಮ ಕರ್ನಾಟಕವನ್ನೇ ಮರೆಯೋ ತರ ಮಕ್ಕಳಿಗೆ ಅಭ್ಯಾಸ ಮಾಡಿಸ್ತಾ ಇದ್ದಾರೆ. ನಾವು ಇದು ಮಾಡಿ ಇವತ್ತು ಆ ಒಂದು ವ್ಯಾಮೋಹಕ್ಕೆ ಒಳಗಾಗ್ತಾ ಇದ್ದಾರೆ. ಭಾಷೆ ಯಾವುದಾದ್ರೂ ಇರಲಿ, ನಮ್ಮ ಮನೆಯಲ್ಲಿ ನಾವು ತೆಲುಗೆ ಮಾತಾಡೋದು, ಆದ್ರೂ ಅದು ಅಭಿಮಾನ ಅಂತ ಇರಬೇಕು, ನಾವು ಕಲಿಸ್ಬೇಕಾಗತ್ತೆ. ನಮ್ಮ KGF ಅಲ್ಲಿ 5 ಭಾಷೆ ಆರಾಮಾಗಿ ಬರುತ್ತೆ. ಕನ್ನಡ, ತಮಿಳು, ಇಂಗ್ಲೀಷು, ತೆಲುಗು, ಮಲಯಾಳಂ ಇಂಥ 5 ಭಾಷೆ ಬರುತ್ತೆ. ಆದರೆ ಈ ಕನ್ನಡ ಕಾರ್ಯಕ್ರಮಕ್ಕೆ ಆ ಮಕ್ಕಳು ಆ ಪ್ರೋತ್ಸಾಹ, ಅವರು ಆ ಪ್ರತಿಭೆಗಳನ್ನ ಗುರುಸಕ್ಕೆ ಅವ್ರ ಪೇರೆಂಟ್ಸನ್ನು, ಅವರ ಕುಟುಂಬದವ್ರಿಗೂ ಸಹ ಬರುತ್ತಾ ಇಲ್ಲ. ಆ ಇಷ್ಟು ಮಕ್ಕಳಿಗೆ ಆ ಕುಟುಂಬ ಅವ್ರದ್ದು ಅಂದ್ರೆ ಇನ್ನೂ ಅಷ್ಟು ಜನ ಆಗ್ತಾರೆ. ಯಾಕಂದ್ರೆ ನಮ್ಮ ಕನ್ನಡದ ಮೇಲೆ ಅಷ್ಟೊಂದು ಪ್ರೀತಿ ಇದೆ ಅಂತ ಅರ್ಥ ಆಗ್ತಾ ಇದೆ. ಆ ಒಂದಿದ್ರಲ್ಲಿ ಇವತ್ತೇನು ನಾವು ಜಾಸ್ತಿ ಸಮಯ ತೆಗೆದುಕೊಳ್ಳಲ್ಲ, ಯಾಕಂದ್ರೆ ನಾವು ಸುಮ್ಮನೆ ಭಾಷಣಕ್ಕೆ ಸೀಮಿತವಾಗಿರಲ್ಲ. ಕನ್ನಡ ಕೆಲಸ ಮಾಡಬೇಕು, ಕನ್ನಡ ಕಟ್ಟಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಈ ಕನ್ನಡ ಸಂಘದಲ್ಲಿ 72ರಿಂದ ಮಹಾನುಭಾವರು ಇದೊಂದು ಭವನ ಮಾಡಿ ಅದನ್ನ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಬೇರೆ ಕನ್ನಡ ಸಂಘಗಳು ಇದಾವೆ. ನಮ್ಮ ಕನ್ನಡ ಸಂಘದಲ್ಲಿ ಆವತ್ತಿಂದ ಏನು ನಾವು ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದೀವೋ ಅದನ್ನೇ ಇವತ್ತು ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಕೆಲವರು ಹೇಳ್ತಾರೆ ಸರ್ಕಾರದಿಂದ ಹಣ ಬರುತ್ತೆ, ಇವರು ಚೆನ್ನಾಗಿ ಖರ್ಚು ಮಾಡ್ತಾರೆ ಅಂತ. ಯಾವುದನ್ನು ಸರ್ಕಾರದಿಂದ ಇದುವರೆಗೂ ನಮ್ಮ ಕನ್ನಡ ಸಂಘಕ್ಕೆ ಬಂದಿಲ್ಲ. ಇವಾಗ ಶಾಸಕರು ಈ ಭವನ ಒಂದು ನಿರ್ಮಾಣ ಮಾಡಕ್ಕೆ ಅಂತ ನಾವು ಸುಮಾರು ಒತ್ತಡ ಆಗಿರೋದ್ರಿಂದ ಅವರು ಒಂದು 25 ಲಕ್ಷ ಅವರ ನಿಧಿಯಿಂದ ನಮಗೆ ಕೊಟ್ಟಿದ್ದಾರೆ. ಅದನ್ನ DC ಆಫೀಸಿಂದ ನಾವು ಇನ್ನೂ ಅಪ್ರೂವಲ್ ಬಂದಿಲ್ಲ, ಈ ವಾರದಲ್ಲೇನೋ ಆಗ್ತಾ ಇದೆ. ನಾವು ಸದ್ಯದಲ್ಲಿ ಈ ಭವನ ನಿರ್ಮಾಣ ಇದೆ. ಯಾಕಂದ್ರೆ ಪ್ರತಿ ವರ್ಷ ಪ್ರತಿಯೊಂದು ಇದರಲ್ಲಿನೂ ನಾವು ಈ ಪೆಂಡಾಲ್ಗೆ ಸಾಕಷ್ಟು ಹಣ ಕೊಡ್ತಾ ಇದ್ದೀವಿ. ಆ ಒಂದಿದರಲ್ಲಿ ಒಂದು ಭವನ ನಿರ್ಮಾಣ ಅಂತ ನಮ್ಮ ಆಸೆ ಇದೆ. ಅದೇ ತರ ಶಾಸಕರು ಅದಕ್ಕೆ ಒತ್ತು ಕೊಟ್ಟು ಪ್ರೋತ್ಸಾಹಿಸ್ತಾ ಇದ್ದಾರೆ. ಅದನ್ನ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು. ಬೇರೆಯವರಿಗೆ ನಾವು ಬೇರೆ ತರ ಮಾತಾಡೋದ್ರಿಂದ ನಾವು ಯಾವುದಕ್ಕೂ ಕಿವಿ ಕೊಡದೆ ನಮ್ಮ ಕೆಲಸ ಏನು ಈ ಕನ್ನಡ ಸಂಘದಲ್ಲಿ ನಡೀತಾ ಇದೆ, ಯಾರ ಹತ್ರನೂ ನಾವು ಚಂದ ವಸೂಲಿಗಾಗಿ ಯಾರಿಗೂ ಫೋರ್ಸ್ ಮಾಡಿ ನಾವು ದುಡ್ಡನ್ನು ಕೇಳ್ತಾ ಇಲ್ಲ. ಏನು ಇವತ್ತು ನಮಗೆ ಈ ವೇದಿಕೆ ಮೇಲೆ ಇದ್ದಾರೆ ಇಂಥವರೆಲ್ಲ ಒಂದು ವರ್ಷಕ್ಕೆ ಅದು ಕನ್ನಡ ರಾಜ್ಯೋತ್ಸವಕ್ಕೆ ಅಂತ ನಾವು ಏನು ಕೇಳ್ತೀವೋ ಅವರು ಅವರ ಒಂದು ಇದರಲ್ಲಿ ನಾವು ಈ ಕನ್ನಡ ಸಂಘ ನಾವು ಆ ಕಾರ್ಯಕ್ರಮಕ್ಕೆ ಏನ್ ಬೇಕೋ ಅಷ್ಟಿಗೆ ಸೀಮಿತವಾಗಿ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಒಂದಿದ್ರಲ್ಲಿ ಇನ್ನ ಹೆಚ್ಚಿನ ಈ ಏನು ಭವನ ನಿರ್ಮಾಣಕ್ಕೆ ನಾವು ಏನ್ ಕೈ ಹಾಕ್ತಾ ಇದೀವೋ, ತಾವೆಲ್ಲನೂ ಧನ ಸಹಾಯ ಮುಂದಿನ ದಿನಗಳಲ್ಲಿ ನಿಮ್ ಕೈಲಾದಷ್ಟು ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಇನ್ನ ಬೇಕಾದಷ್ಟು ದಾನಿಗಳಿದ್ದಾರೆ. ನಾವು ಇದುವರೆಗೂ ಈ ಕನ್ನಡ ಭವನಕ್ಕೆ ಯಾವುದು ನಾವು ವಸೂಲಿಗೆ ಹೋಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಏನ್ ಸರ್ಕಾರ ಗಡಿ ಭಾಗದಲ್ಲಿ ನಮಗೆ ಏನು ಅನುಕೂಲ ಮಾಡಿಕೊಡುತ್ತೋ ಆ ಇದರ ಮೇಲೆ ಸಾಕಾಗಿಲ್ಲ ಅಂದ್ರೆ ನಿಮ್ಮ ಹತ್ರ ನಾವು ಬಂದು ಧನ ಸಹಾಯ ಕೇಳಬೇಕಂತ ಅಂದ್ಕೊಂಡಿದ್ದೀವಿ. ತಾವೆಲ್ಲ ಸಹಕಾರ ನೀಡ್ತೀರಾ ಅಂತ ನಾವು ಮನಸ್ಪೂರ್ವವಾಗಿ ಹೇಳುತ್ತಿದ್ದೇವೆ. ನಮ್ಮ ಕನ್ನಡ ಸಂಘ ಪ್ರತಿ ವರ್ಷ ಏನು ಕಾರ್ಯಕ್ರಮಗಳು ನಡೀತಾ ಇದೆ, ಅದನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ. ಯಾಕೆಂದ್ರೆ ನಮಗೆ ಭವನ ಅಂತ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ. ವರ್ಷದಲ್ಲಿ ಮೂರು ಸಲ ನಾವು ಈ ಕಾರ್ಯಕ್ರಮ ನಡೀತಾ ಇದೆ. ರಾಜ್ಯೋತ್ಸವದ ಮೇಲೆ ಈ ಸಾಂಸ್ಕೃತಿಕ ಕಾರ್ಯಕ್ರಮ, ಬಹುಮಾನ ವಿತರಣೆ, ಮತ್ತೆ ತಿರುಗಿನೂ SLC ಮತ್ತು ಸೆಕೆಂಡ್ ಇಯರ್ ದ್ವಿತೀಯ ಅವರಿಗೆ ಸಹ ನಾವು ಒಂದು ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀವಿ. ಈ ಮೂರು ಕಾರ್ಯಕ್ರಮ ಮಾಡಬೇಕಾದ್ರೆ ನಮಗೂ ಸುಮಾರು ಖರ್ಚು ಬರುತ್ತೆ. ಸರ್ಕಾರದಿಂದ ಯಾವುದು ಬರಲ್ಲ, ಎಲ್ಲ ವಾಲಂಟಿಯರ್ಗೆ ನಾವೇ ಇದನ್ನು ಹಾಕೊಂಡು ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ. ಆ ಒಂದಿದ್ರಲ್ಲಿ ಯಾಕಂದ್ರೆ ಕೆಲವರು ನಮ್ಮ ಗಮನಕ್ಕೆ ಬಂದಿದೆ, ನಮ್ಮ ಹಳ್ಳಿಗಳಲ್ಲಿ ಮಾತಾಡ್ಕೊಂಡಿದ್ದಾರೆ, ಸರ್ಕಾರದಿಂದ ಜಾಸ್ತಿ ಬರುತ್ತೆ, ಆ ಒಂದಿದ್ರಲ್ಲಿ ಇವರು ಕನ್ನಡ ಸಂಘದಲ್ಲಿ ಕಾರ್ಯಕ್ರಮ ಮಾಡ್ತಾರೆ ಅಂತ. ಯಾವುದು ಅನುದಾನ ಬರಲ್ಲ. ಏನಿದ್ರು ನಾವು ವಾಲಂಟಿಯರ್ ಯಾರು ಪಾಪ ಇದು ಒಂದು ಅಭಿಮಾನದಲ್ಲಿ ಕೊಡ್ತಾ ಇದ್ದಾರೆ, ಅದ ಯಂತ್ರಲ್ಲೇ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಯಾಕೆ ಇಷ್ಟೊತ್ತು ನಾವು ಈ ಮಾತು ಹೇಳಿದ್ವು ಅಂದ್ರೆ, ಅದೊಂದು ಸಂದೇಶ ಆ ತರ ಇತ್ತು, ಆ ಸಂದೇಶ ತಮ್ಮಲ್ಲಿ ತಿಳಿಸ್ತಾ ಇದ್ದೀವಿ. ಆ ಒಂದಿದರಲ್ಲಿ ಇವಾಗ ಏನು ಶಾಲಾ ಮಕ್ಕಳು ಶಾಲೆಗಳಲ್ಲಿ ಕನ್ನಡ ಕಲಿತು ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕವನ್ನು ಒಂದು ಕರ್ನಾಟಕದಲ್ಲಿ ಮೊದಲನೇ ಆದ್ಯತೆ ಕನ್ನಡಕ್ಕೆ, ಆಮೇಲೆ ನೀವು ಇಂಗ್ಲಿಷ್ ಕಲೀರಿ, ಬೇಡ ಅಂತ ಯಾರು ಹೇಳಲ್ಲ. ಆ ಒಂದು ಇದರಲ್ಲಿ ಮಕ್ಕಳು ಇವತ್ತು ಏನು ವಿದ್ಯಾಭ್ಯಾಸ ಮುಖ್ಯ. ಆ ಕುಟುಂಬ ವರ್ಗದವ್ರು ನಾವು ಹೇಳ್ತೀವಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಮುಂಚೆ ಆ ಥರ ಯಾರು ನಾವು ಓದ್ತಾ ಇದ್ದಾಗ ಯಾರು ಹೇಳ್ತಾ ಇರ್ಲಿಲ್ಲ ಓದಿ ಓದಿ ಅಂತ. ಇವತ್ತು ಒತ್ತಡ ಜಾಸ್ತಿ ಕೊಡ್ತಾ ಇದ್ದಾರೆ. ಅವರಿಗೆ ಕ್ರೀಡೆಯಲ್ಲೂ ಆಸಕ್ತಿ ಕೊಡಬೇಕು ಮಕ್ಕಳಿಗೆ. ಯಾಕೆಂದ್ರೆ ಬರೀ ಬುಕ್ಸು ಬೆನ್ನಿಗಾಕೊಂಡು ಅವ್ರನ್ನ ಓದಿ ಓದಿ ಅನ್ನೋ ಮಾನಸಿಕ ಒತ್ತಡಕ್ಕೆ ಒಳಗಾಗಬೇಡಿ. ಆ ಮಕ್ಕಳಿಗೂ ಒಂದು ಕ್ರೀಡೆ ಅನ್ನೋದು ಒಂದು ಏನು ಈ ಭರತನಾಟ್ಯ, ಹಾಡುಗಾರಿಕೆ, ಎಲ್ಲರೂ ಡಾಕ್ಟ್ರು, ಇಂಜಿನಿಯರ್ ಆಗಕ್ಕಾಗಲ್ಲ. ಪ್ರತಿಯೊಬ್ಬರು ಒಂದೊಂದು ಒಂದು ಇದರಲ್ಲಿ ಪ್ರತಿಭೆಗಳಿರ್ತಾರೆ. ಆ ಒಂದಿದರಲ್ಲಿ ಅವ್ರಿಗೆ ಆಸಕ್ತಿ ಯಾವುದಿದೆಯೋ ಅದರ ಮೇಲೆ ಬಿಡಿ. ಫೋರ್ಸ್ ಮಾಡಿ ಅವರಿಗೆ ಇಲ್ಲ ನೀವು ಇದೇ ಓದು ಅದೇ ಓದು ಅಂತ ಹೇಳಿದ್ರೆ ಅವರು ಒಂಥರ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾರೆ.
ಇವತ್ತು ಈ ಒಂದು ಇದರಲ್ಲಿ ಭಾಗಿಯಾಗಿ ಒಂದು ಒಳ್ಳೆ ಏನು ಉತ್ಸವಗಳಾಗಿರ್ಬೋದು, ಬೇರೆ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಏನೇನು ಸಹಕಾರ ಕೊಟ್ಟಿದ್ರೆ ಅವರಿಗೆ ಸಹಕಾರ ಕೊಟ್ಟವರಿಗೆ ಇವತ್ತಿನ ದಿವಸ ಒಂದು ಬಹುಮಾನ ವಿತರಣೆ ಮತ್ತು ಎಲ್ಲ ಶಾಲಾ ಮಕ್ಕಳು ವಿಜೃಂಭಣೆಯಿಂದ ಅವತ್ತು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದೀರಾ. ಇವತ್ತು ಇನ್ನ ಇಲ್ಲಿ ತಮ್ಮ ಒಂದು ಪ್ರತಿಭೆಯನ್ನ ತೋರಿಸಿರ್ತಾರೆ. ಆ ಒಂದು ಪ್ರತಿಭೆ ಮಕ್ಕಳಿಗೆ ಇವತ್ತಿನ ದಿವಸ ಪುರಸ್ಕಾರವನ್ನ ಕೊಡಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಬಹಳ ಸಂತೋಷದ ವಿಚಾರ ಇದು. ಹಾಗೆಯೇ ನಮ್ಮ ಸಾರು, ಡಾಕ್ಟರ್ ಸರ್ ಹೇಳ್ದಂಗೆ ಎಲ್ರೂ ಕನ್ನಡದಕ್ಕೆ ಬಹಳ ಆದ್ಯತೆಯನ್ನು ಕೊಡಬೇಕಾಗಿ, ಇಂಗ್ಲಿಷ್ ಏನೇ ಇದ್ರೂ ಸಹ ನಾವು ಎಲ್ಲ ರೀತಿಯಲ್ಲೂ ಕನ್ನಡವನ್ನ ಮನೆಯಲ್ಲಾಗ್ಬೋದು, ಆಚೆ ಕಡೆ ಆಗ್ಬೋದು, ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಕಡೆನೂ ನಾವು ಕನ್ನಡವನ್ನ ಬೆಳೆಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ ನಮ್ಮ ಕನ್ನಡ ಸಂಘದವರು. ಈ ಒಂದು ಕನ್ನಡ ಸಂಘಕ್ಕೆ ತಾವೆಲ್ಲರೂ ಇನ್ನ ಹೆಚ್ಚಿನ ರೀತಿಯಲ್ಲಿ ತನು ಮನ ಧನ ಧನ ಎಲ್ಲ ರೀತಿಯಲ್ಲೂ ಸಹ ಸಹಕಾರ ಕೊಟ್ಟು, ನಾವೆಲ್ಲರನ್ನು ಪ್ರೋತ್ಸಾಹ ಕೊಟ್ಟು ಈ ಒಂದು ಕನ್ನಡ ಸಂಘವನ್ನು ಇನ್ನ ಚೆನ್ನಾಗಿ ನಡೆಸ್ಕೊಳ್ಳೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕಕ್ಕೆ ತಮ್ಮಲ್ಲಿ ವಿನಂತಿ ಮಾಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ
ಮುಖ್ಯವಾದ ಜವಾಬ್ದಾರಿಯನ್ನ KGF ಕನ್ನಡ ಸಂಘದ ಪರವಾಗಿ ನನಗೆ ಒಪ್ಪಿಸಿದ್ದಾರೆ. ಅದೇನಂತಂತಂದ್ರೆ, ಈ ಸಭೆಯನ್ನು ಇವತ್ತು ಉದ್ಘಾಟನೆ ಮಾಡೋದು. ಯಾವ ಸಭೆ ಆದ್ರೂ ಆಗ್ಲಿ, ಉದ್ಘಾಟನೆ ಇಲ್ಲದೆ ಶುರುವಾಗೋದೇ ಇಲ್ಲ. ಇದು ತುಂಬಾ ಪವಿತ್ರವಾದ ಒಂದು ಭಾಗ. ಎಲ್ಲ ಇದಕ್ಕೂ, ಎಲ್ಲ ಸಮಾರಂಭಗಳಿಗೂ ಒಂದು ಪವಿತ್ರವಾದ ಬಿಗಿನಿಂಗ್ ಇದು. ಸೊ ಅಂತ ಜವಾಬ್ದಾರಿಯನ್ನ ನನಗೆ ಕೊಟ್ಟಿರೋದು ನನಗೆ ತುಂಬಾ ಸಂತೋಷ ತಂದು ಕೊಡ್ತಾ ಇದೆ. ಮತ್ತೆ ಈಗ ತಾನೇ ನಾವು ಕರ್ನಾಟಕ ರಾಜ್ಯೋತ್ಸವ ಮುಗಿಸಿ ಒಳ್ಳೆ ಊಟ ಮಾಡಿದ್ರೆ ನಮ್ಗೆ ಯಾಕೆ ರುಚಿ ಬಾಯಲ್ಲಿ ಹಂಗೆ ಹೋಗೋದಿಲ್ವೋ, ತುಂಬಾ ಹೊತ್ತು ಅದೇ ರುಚಿ ಕಾಣ್ತಾ ಇರುತ್ತೆ ಅನ್ನೋ ತರ ಈಗ ತಾನೇ ನಾವು ಕರ್ನಾಟಕ ರಾಜ್ಯೋತ್ಸವ ಮುಗಿಸಿದ್ದೀವಿ. ಅದು ಇನ್ನೂ ನಮ್ಗೆ ರುಚಿ ಹೋಗ್ತಾನೆ ಇಲ್ಲ. ಅಷ್ಟು ವಿಜೃಂಭಣೆಯಿಂದ ಕರ್ನಾಟಕದಂತ ಆದ್ಯಂತ ಮಾಡಿದ್ದಾರೆ. ಅದೇ ತರ KGF ನಲ್ಲೂ ಮಾಡಿದ್ದಾರೆ. ಸೊ ಇವತ್ತು ಇಂಥ ಸಮಾರಂಭದಲ್ಲಿ, ಕರ್ನಾಟಕ ರಾಜ್ಯೋತ್ಸವ ಸಮಯದಲ್ಲಿ ಅದರಲ್ಲಿ ಪಲ್ಲಕ್ಕಿ ಯಾರು ಚೆನ್ನಾಗಿ ಮಾಡಿದ್ದಾರೆ, ಮತ್ತೆ ಮಕ್ಕಳು ತುಂಬ ಸುಮಾರು ಪ್ರೋಗ್ರಾಮ್ಗಳಲ್ಲಿ ಪಾಲ್ಗೊಂಡು ಉನ್ನತ ರೀತಿಯಲ್ಲಿ ಅವರು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅದರ ಮುಖೇನ ಇವತ್ತು ಅವರಿಗೆಲ್ಲನೂ ಒಂದು ಅವಾರ್ಡ್ ಕೊಟ್ಟು, ಅವರ ಏನಿದೆ ಅವರು ಟ್ಯಾಲೆಂಟು ಅದನ್ನು ಗುರುತಿಸಿ ಅದಕ್ಕೆ ತಕ್ಕನಾಗೆ ನಾವು ರೆಸಿಪ್ರೊಕೇಟ್ ಮಾಡಿ ಅವರಿಗೆ ಗೌರವ ಸಲ್ಲಿಸೋ ಸಮಯ ಇದು. ಸೊ ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನನಗೆ ಇಂದು ಒಂದು ಒಳ್ಳೆ ಅವಕಾಶ ಕೊಟ್ಟು ಇದೇ ಸಭೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಟ್ಟಂತ KGFನ ಕನ್ನಡ ಸಂಘ ಅವರಿಗೆ ತುಂಬಾ thanks ಹೇಳ್ತದ.